ಇಂದು ಸಂಜೆ ಒಳಗಡೆಗೆ ಬಿಜೆಪಿಯ ಎರಡನೇ ಪಟ್ಟಿ ಬಿಡುಗಡೆ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ರಾಜ್ಯದ ಯಾವ್ಯಾವ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ್ತಾರೆ ನೋಡಬೇಕು. ಬಿಜೆಪಿ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ. ಇವತ್ತಿನೇ ಕರ್ನಾಟಕದ ಅಭ್ಯರ್ಥಿಗಳ ಹೆಸರೂ ಕೂಡ ಘೋಷಣೆ ಆಗುವಂತಹ ನಿರೀಕ್ಷೆ ಇದೆ. ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ. ಟಿಕೆಟ್ಗೆ ಸಂಬಂಧಪಟ್ಟಂಗೆ ದೆಹಲಿನಲ್ಲಿ ನಾಯಕರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ, ವರಿಷ್ಠರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ, ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದಾರೆ, ವರಿಷ್ಠರ ಮುಂದೆ ಇಟ್ಟಿದ್ದಾರೆ, ಹಲವಾರು ವಿಚಾರಗಳು ಚರ್ಚೆ ಆಗಿದೆ. ಇಂಥ ಚರ್ಚೆ ಸಂದರ್ಭದಲ್ಲೇ ಸದಾನಂದ ಗೌಡರ ವಿಚಾರ ಬಂದಂಥ ಸಂದರ್ಭದಲ್ಲಿ ಯಾಕೆ ನೀವು ಅವ್ರ ಪರವಾಗಿ ವಿಪರೀತ ಬ್ಯಾಟಿಂಗ್ ಮಾಡ್ತೀರಿ ಅನ್ನುವಂಥ ಪ್ರಶ್ನೆನೂ ಕೂಡ ನಾಯಕರು ಕೇಳಿದ್ರಂತೆ. ಇನ್ನು ಎಲ್ಲೆಲ್ಲಿ ಗೋ ಬ್ಯಾಕ್ಗಳಿದೆ, ಎಲ್ಲೆಲ್ಲಿ ಕಮ್ ಬ್ಯಾಕ್ಗಳಿದೆ, ಇವೆಲ್ಲ ನಡೀತಾ ಇದಾವಲ್ಲ, ಇದಕ್ಕೆ ಸಂಬಂಧಪಟ್ಟಂಗೂ ಕೂಡ ನಾಯಕರು ಗರಂ ಆಗಿದ್ದಾರೆ ಅನ್ನುವಂಥ ಮಾತು. ಎಲ್ಲವನ್ನೂ ಕೂಡ ಅಳೆದು ತೂಗಿ ಇವತ್ತು ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಬಿಡುಗಡೆ ಮಾಡ್ತಾರೆ. ಯಾವ ಕ್ಷೇತ್ರಕ್ಕೆ
ದಯಾನಂದ ಮೂರ್ತಿ ಅರಣ್ಯ ಕೃಷಿ ಮಾಡಿ ಎರಡು ಎಕರೆಯಲ್ಲಿ ಐವತ್ತು ಲಕ್ಷ ಗಳಿಸಲಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಯಾರು ಅಭ್ಯರ್ಥಿಗಳು ಅದರ ಒಂದಷ್ಟು ವಿವರಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಅಂತೇನು ಹೇಳ್ತಾ ಇದ್ದೀವಿ ನಾವು. ಬಸವರಾಜ ಬೊಮ್ಮಾಯಿ ಹಾವೇರಿಯಿಂದ ಸ್ಪರ್ಧೆಗಿಳಿತಾರೆ ಅನ್ನುವಂಥ ಮಾತು. ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿ ಬೆಳಗಾವಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಇಬ್ಬರಿಗೂ ಕೂಡ ಈ ಬಾರಿ ticket. Doctor C N Manjunath Bengaluru ಗ್ರಾಮಾಂತರ, ಡಿ ಕೆ ಸುರೇಶ್ ಅವ್ರನ್ನ ಸಿ ಎನ್ ಮಂಜುನಾಥ್ ಎದುರಿಸ್ತಾರೆ ಬಿಜೆಪಿಯಿಂದ. ಬಿಜೆಪಿ ಸಂಭಾವ್ಯ ಅಭ್ಯರ್ಥಿಗಳ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್. ಇನ್ನು ಮೈಸೂರು ಕೊಡಗು ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರ ಹೆಸರು ಫೈನಲ್ ಆಗುತ್ತೆ ಅನ್ನುವಂಥ ಮಾತು. ಗೋವಿಂದ ಕಾರಜೋಳ ವಿಜಯಪುರದಿಂದ ಕಣಕ್ಕಿಳಿತಾರೆ ಅಂತ, ಇಳಿ ವಯಸ್ಸಲ್ಲೂ ಕೂಡ ಗೋವಿಂದ ಕಾರಜೋಳ ಮತ್ತೆ ಸ್ಪರ್ಧೆಗಿಳಿಬೇಕು ಅಂತ ಹೊರಟಿದ್ದಾರೆ. ಇನ್ನು ರಮೇಶ್ ಕತ್ತಿ ಚಿಕ್ಕೋಡಿಯಿಂದ ಸ್ಪರ್ಧೆಗಿಳಿತಾರೆ. ಉಮೇಶ್ ಕತ್ತಿ ಹೋದ ನಂತರ ಈಗ ಮತ್ತೆ ರಮೇಶ್ ಕತ್ತಿ ಆಕ್ಟಿವ್ ಆಗಿದ್ದಾರೆ ಒಂದಿಷ್ಟು. ಚಿಕ್ಕೋಡಿಯಿಂದ ರಮೇಶ್ ಕತ್ತಿ ಅಖಾಡಕ್ಕೆ ಇಳಿತಾರೆ. ಇನ್ನೊಂದಿಷ್ಟು ವಿವರಗಳನ್ನು ಕೊಡ್ತಾ ಇದೀವಿ ನಾವು. ಯಾವ್ಯಾವ ಕ್ಷೇತ್ರಗಳಿಂದ ಯಾರ್ಯಾರು. ಉತ್ತರ ಕನ್ನಡ ಅಚ್ಚರಿಯ ಅಭ್ಯರ್ಥಿ ಬರಬಹುದು ಅನ್ನುವಂಥ ಮಾತು. ಉತ್ತರ ಕನ್ನಡದಿಂದ ಈಗಾಗಲೇ ಬಹುತೇಕ ಏನು ಅಂತಂದ್ರೆ ಹೆಗಡೆ ಅವರಿಗೆ ಟಿಕೆಟ್ ತಪ್ಪುವಂಥದ್ದು ಖಚಿತ ಅನ್ನುವಂಥ ಮಾತುಗಳೇ ಕೇಳಿ ಬರ್ತಾ ಇವೆ. ಯಾಕಂದ್ರೆ ಅದರಲ್ಲೂ ಮೊನ್ನೆ ಈ ಸಂವಿಧಾನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಾದ್ಮೇಲಂತೂ ಆ ನಾಯಕರುಗಳು ಮಾತಾಡಿದಂಥ ರೀತಿ, ಅವರು ಎಲ್ಲೋ ಒಂದು ಕಡೆಗೆ ಅಂತರವನ್ನು ಕಾದುಕೊಂಡಂಥ ರೀತಿ, ಅದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆಗೆ ಏನೋ ಆಗುತ್ತೆ ಅನ್ನುವಂಥ ಮಾತು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಈ ಬೇರೆ ಬೇರೆ ಹೆಸರುಗಳು ಕೂಡ ಚಾಲ್ತಿಯಲ್ಲಿವೆ. ಚಕ್ರವರ್ತಿ ಸೂಲಿಬೆಲೆಯವರ ಹೆಸರು ಬಂತು, ಜೊತೆಗೆ ಇಲ್ಲ ಹೊಸ ಮುಖಗಳನ್ನು ತರ್ತಾರೆ ನೋಡಿ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂತು. ಹರಿಪ್ರಕಾಶ್ ಕೋಣೆಯವರ ಕೋಣೆಮನೆಯವರ ಹೆಸರು ಬಹಳ ಮುಂಚೂಣಿಯಲ್ಲಿದೆ.
ಸೊ ಹೀಗಾಗಿ ಯಾರನ್ನ ತರ್ತಾರೆ? ಅಚ್ಚರಿಯ ಅಭ್ಯರ್ಥಿಯಲ್ಲಿ ನಿಂತರೆ ಆಶ್ಚರ್ಯ ಇಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಯಾಕಂದ್ರೆ ಈ ಟಿಕೆಟ್ ಫೈನಲ್ ಮಾಡುವಂಥದ್ದು ಸಾಮಾನ್ಯ ಸಂಗತಿ ಅಲ್ಲ. ಈ ಬಿಜೆಪಿ ಆಫ್ಟರ್ ರಾಮ ಮಂದಿರ ಆ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಒಂದು ಲೆಕ್ಕದಲ್ಲಿ ಏನು ಅಂತಂದ್ರೆ ಪಕ್ಷ ಬಹಳಷ್ಟು ಉತ್ಸಾಹದಲ್ಲಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಅಪಸ್ವರಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಬಿಜೆಪಿನಲ್ಲೂ ಕೂಡ ಅಸಮಾಧಾನ ಇದೆ, ಬೇಗುದಿ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಪಟ್ಟಿ ಬಿಡುಗಡೆ ಆಗಬಹುದು ಅಂತ ಹಲವಾರು ಹೊಸ ಮುಖಗಳ ಜೊತೆಗೆ ಕೆಲವೊಂದು ಅಚ್ಚರಿಯ ಅಭ್ಯರ್ಥಿಗಳು ಕೂಡ ಕಾಣಿಸ್ಕೊಂಡ್ರೆ ಆಶ್ಚರ್ಯ ಇಲ್ಲ ಅನ್ನುವಂಥ ಮಾತು, ಏನಂತೀರಿ?
ಆ, ಹೌದು ರಂಗನಾಥ್, ಸಹಜವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕೆಲವು ಸಂಸದರಿಗೆ ಗೇಟ್ ಪಾಸ್ ಕೊಡಬೇಕು, ಹೊಸಬರಿಗೆ ಅವಕಾಶ ನೀಡಬೇಕು ಅನ್ನುವಂಥ ಕೂಗು ಆಗ್ಲೇ ಕೇಳಿ ಬಂದಿತ್ತು. ಆದ್ರೆ ಆಗ ಹೈಕಮಾಂಡ್ ಈಗ ಪ್ರಯೋಗ ಮಾಡೋದು ಬೇಡ, ಯಾರ್ಯಾರಿಗೆ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟಿಕೆಟ್ ಕೊಟ್ಟಿದೆ ಅವರಿಗೆ ಮತ್ತೆ ವಾಪಸ್ ಕೊಡೋಣ ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಿರ್ಧಾರವನ್ನ ಮಾಡಿತ್ತು. ಆದ್ರೆ ಈಗ ಸ್ಥಳೀಯ ಮಟ್ಟದಲ್ಲಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ. ಕೆಲವು ಸಂಸದರಿಗೆ ವಯಸ್ಸಾಗಿದೆ, ಅವ್ರು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಮೋದಿ ಹೆಸರು ತೋರ್ಸ್ ಹೆಸರಲ್ಲಿ ಗೆದ್ದು ಬಂದಿರ್ತಾರೆ, ಮತ್ತೆ ಸ್ಥಳೀಯ ನಾಯಕರುಗಳಿಗೆ ಕಾರ್ಯಕರ್ತರುಗಳಿಗೆ ಅವರು ಸಿಗೋದಿಲ್ಲ. ಹಾಗಾಗಿ ಅವರು ಟಿಕೆಟ್ ಬದಲಾಯಿಸಬೇಕು ಅನ್ನುವಂತಹ ಕೂಗು ಹೆಚ್ಚು ಎದ್ದಿದ್ರಿಂದ ಈಗ ಹೈಕಮಾಂಡ್ಗೆ ಈಗ ಟಿಕೆಟ್ ಬದಲಾಯಿಸುವಂತದ್ದೇ ಒಂದು ದೊಡ್ಡ ಆ ಗೊಂದಲ ಆಗಿರುವಂತಹದ್ದು. ಆ ಮೊದಲ ಪಟ್ಟಿಯಲ್ಲಿ ಬಿಜೆಪಿ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿತ್ತು. ಆ ಈಗ ಸಿ ಸಿ ಸಭೆ ಆಗಿದೆ ಮೊನ್ನೆ. ಈಗ ಇವತ್ತು ಎರಡನೇ ಪಟ್ಟಿಯಲ್ಲಿ ಬಿಡುಗಡೆ ಒಂದಷ್ಟು ಅಭ್ಯರ್ಥಿಗಳ ಹೆಸರನ್ನ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳ ಹೆಸರನ್ನ ಇವತ್ತು ಬಿಡುಗಡೆ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರಗಳನ್ನ ಹಾಕ್ತಾ ಇದೆ. ಅದರಲ್ಲಿ ಬಹು ಮುಖ್ಯವಾಗಿ ಕರ್ನಾಟಕದ್ದೇ ಹೆಚ್ಚಿನ ಹೆಸರುಗಳು ಇರ್ತವೆ. ಸುಮಾರು ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಬಹುದು. ಮತ್ತೆ ಎರಡು ಹಂತದಲ್ಲಿ ಅಭ್ಯರ್ಥಿಗಳ ಘೋಷಣೆ ಆಗುತ್ತೆ ಅನ್ನುವಂತಹದ್ದನ್ನ ಸ್ವತಃ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರೇ ಹೇಳಿದ್ದಾರೆ. ಸಿಇಸಿ ಸಭೆಯಲ್ಲಿ ಸುಮಾರು ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಈಗ ಫೈನಲ್ ಆಗಿರುವಂತಹದ್ದು. ಮುಖ್ಯವಾಗಿ ಕೆಲವು ಕ್ಷೇತ್ರಗಳಲ್ಲಿ ಯಾರಿಗೆ ಟಿಕೆಟ್ ತಪ್ಪಿಸಬೇಕು, ಯಾರಿಗೆ ಆ ಈ ಸತಿ ಟಿಕೆಟ್ ಕೊಡಬಾರ್ದು ಅನ್ನುವಂಥದ್ದನ್ನ ಹೈಕಮಾಂಡ್ ನಿರ್ಧರಿಸಿದೆ. ಅಂತಹ ಕ್ಷೇತ್ರಗಳಲ್ಲಿ ಹೆಚ್ಚು ಗೊಂದಲ ಇದೆ, ಯಾರಿಗೆ ಟಿಕೆಟ್ ಕೊಡೋದು ಅನ್ನುವಂಥದ್ದು. ಯಾಕಂದ್ರೆ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ, ತಮ್ಮದೇ ಆದ ರೀತಿಯಲ್ಲಿ ಒತ್ತಡಗಳನ್ನ ಹೇರ್ತಾ ಇದ್ದಾರೆ. ಒಂದು ಕಡೆ ಆರ್ ಎಸ್ ಎಸ್ ಕಡೆಯಿಂದ ಇರ್ಬೋದು, ತಮ್ಮದೇ ಸ್ಥಳೀಯ ನಾಯಕರ ಕಡೆಯಿಂದ ಹೆಚ್ಚಿನ ಒತ್ತಡಗಳು ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಆ ಟಿಕೆಟ್ಗಳನ್ನ ಉಳಿಸಿಕೊಂಡು ಇನ್ನುಳಿದಂತಹ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಬಹುತೇಕ ಇವತ್ತು ಸಂಜೆ ಒಳಗೆ ಎರಡನೇ ಪಟ್ಟಿ ರಿಲೀಸ್ ಆಗುತ್ತೆ. ಅದರಲ್ಲಿ ಕರ್ನಾಟಕದ್ದೇ ಮೇಜರ್ ಇರುತ್ತೆ. ಆ ಹದಿನೈದರಿಂದ ಹದಿನೆಂಟು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಬಹುದು ಅನ್ನುವಂತಹದನ್ನ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದೀವಿ ರಂಗನಾಥ್.
ಓಕೆ, ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.